ಸಮಾಜದ ಹೈರಾಣ ಮಾಡಿದ ಕಿಡಿಗೇಡಿಗೆ ಬೇಕೇ ಬೇಕು.
ರಮೇಶ್ ಕತ್ತಿಗೆ. ವಾಲ್ಮೀಕಿ ಸಮಾಜವನ್ನು ಅವಹೇಳನ ಮಾಡಿದ ರಮೇಶ್ ಕತ್ತಿಗೆ. ವಾಲ್ಮೀಕಿ ಸಮಾಜವನ್ನು ಅವಹೇಳನ ಮಾಡಿದ ರಮೇಶ್ ಕತ್ತಿಗೆ ಬೇಕೇ ಬೇಕು, ಬೇಕೇ ಬೇಕು. ಚಪ್ಪಲಿ ಬಿಡಿ ಅವನ.
ಸಮಾಜ ನಿಂದನೆ ಮಾಡಿದ ರಮೇಶ್ ಕತ್ತಿಗೆ, ವಾಲ್ಮೀಕಿ ಸಮಾಜ ನಿಂದನೆ ಮಾಡಿದ ರಮೇಶ್ ಕತ್ತಿಗೆ ಬೇಕೇ ಬೇಕು.
ಕತ್ತಿಗೆ ಕತ್ತಿಗೆ ಯಾಪೆಟ್ಟು, ಕತ್ತಿಗೆ ಯಾಪೆಟ್ಟು, ಲುಚ್ಚ ಕತ್ತಿಗೆ, ಲಪಂಗ ಲುಚ್ಚ ಕತ್ತಿಗೆ.
ಕಾಲ್ಮರಿ ಕಾಲ್ಮರಿ ಅನ್ರಿ.
ಲಪಂಗ ರಮೇಶ್ ಕತ್ತಿಗೆ, ರಮೇಶ್ ಕತ್ತಿಗೆ.
ಲುಚ್ಚ ಲಪಂಗ ರಮೇಶ್ ಕತ್ತಿಗೆ, ಲುಚ್ಚ ಲಪಂಗ ಕತ್ತಿಗೆ, ವಾಲ್ಮೀಕಿ ಸಮಾಜ ನಿಂದನೆ ಮಾಡಿದ ರಮೇಶ್ ಕತ್ತಿಗೆ ವಾಲ್ಮೀಕಿ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ?
ನಾವೆಲ್ಲ ಕೂಡಿ ಒಂದ ತಾಯ್ತನಾಗ ಊಟ ಮಾಡ್ತೇವ್. ಎಲ್ಲ ನಾವ್ ಅಂತ ಸಮಾನ ನಡ್ತು. ನೀವ್ಯಾರ್ರಿ? ಈ ಒಂದ್ ಮೂಲ್ಯ ಕುತ್ಕೊಂಡು ಜಾತಿ ಬಗ್ಗೆ ಮಾಡ್ತಾನ. ಅಣ್ಣಗಳು ನಮ್ಮ ಕರ್ನಾಟಕದಾಗ ಅಣ್ಣಗಳ ಹೆಸರು ಹೇಳಿ ನಮ್ಗೆ ಎಷ್ಟು ಗೌರವ ಐತ್ರಿ. ಅವ್ರ ಒಂದು ಫೋಟೋ ಪೂಜೆ ಮಾಡ್ತಾರ್ರಿ ಎಲ್ಲಾ ಕ್ಷೇತ್ರದಾಗ. ಅರ್ಬಾನ್ ಕ್ಷೇತ್ರ ಆತು, ಯಮಕನಮರಡಿ ಕ್ಷೇತ್ರ ಆತು, ಗೋಕಾಕ್ ಕ್ಷೇತ್ರ ಆತು. ಒಬ್ರು ಎಲ್ಲಾರು ಅವ್ರ ಮನೆಯೊಳಗ ಲಿಂಗಾಯತರ ಮ್ಯಾಗ ಫೋಟೋ ಪೂಜೆ ಮಾಡ್ತಾರ್ರಿ. ಇವನ್ ಯಾರು ಪೂಜೆ ಮಾಡ್ತಾರ ಹೇಳ್ರಿ ಸರ್?
ನಮ್ ಜಿಲ್ಲಾದಾಗ ಪೂಜೆ ಐತ್ರಿ.
ಅಲ್ರಿ, ನಮ್ಮ ಗೋಕಾಕ್ ಜಿಲ್ಲಾದಾಗ ಅಲ್ರಿ, ನಮ್ಮ ಕರ್ನಾಟಕದಾಗ ಪೂಜೆ ಮಾಡತ್ತಾರ. ಇವನ್ ಯಾರು ಪೂಜೆ ಮಾಡತ್ತಾರ್ರಿ? ಇವನ್ ಸತ್ರು ಇವನ್ ಮನಿ ಪೂಜೆ ಮಾಡ, ಇವ್ನ ಮತ್ ಫೋಟೋ ಪೂಜೆ ಮಾಡಂಗಿಲ್ಲ ಯಾರು.
ಒಂದ್ ವೇಳೆ ನಾಳೆ ಗೋಕಾಕರು ಬಂದ್ರೆ ಏನ್ ಮಾಡ್ತೀರಿ ಸಿಗೋ?
ಅವ್ನ್ ನಾಳೆ ಗೋಕಾಕ್ ಬಂದ್ರ ಹಾಕಿನಿ, ಇಲ್ಲಿ ಕೈ ಹಾಕಿ ಚಪ್ಪಲ್ ಹಾರ ಹಾಕಿ ಬಿಟ್ಟು ಅವ್ನು.
ಕರ್ಕೊಂಡ್ ಬಂದವನು ಬಿಡ್ತು.
ಹಾ, ಕರ್ಕೊಂಡ್ ಬಂದ ಅವ್ನ್ ಮೊದಲು ಬರದ ಅವ್ ಎಲ್ಲಿ ಇರ್ತಾನ ಹಿಡ್ಕೊಂಡ್ ಬಂದ್ ಬೈತು. ಅವ್ ಏನ್ ಮಾಡ್ತಾನ ಮಾಡ್ಲಿ, ಅದಕ್ಕೆ ರೆಡಿ ಅದವ್ರಿ ನಾವು.
ನಿಮ್ಮ ಹೆಸರು ಸಿಗೋ?
ನನ್ನ ಹೆಸರು ಶಿವಗಂಗವ್ವ ಕರೆಣ್ಣವ್ರು.
ಆ ಸಂದರ್ಭ ಒಳಗೆ ಹದಿನಾರು ಸ್ಥಾನಕ್ಕೆ ಏನು ರಿಸಲ್ಟ್ ಬರಬೇಕಾಗಿತ್ತು, ಒಂಬತ್ತು ವಿರೋಧ ಆಗಿದ್ದು, ಇನ್ನು ಉಳಿದ ಏಳಕ್ಕೆ ರಿಸಲ್ಟ್ ಅನೌನ್ಸ್ ಆಗಬೇಕಾಗಿತ್ತು. ತಾನು ಗೆಲ್ಲುವುದ ಎಲ್ಲರಿಗೂ ಗೊತ್ತೈತಿ, ಅವ್ನು ಗೆಲ್ತಾನೆ ಅನ್ನೋದು ಎಲ್ಲರಿಗೂ ಗೊತ್ತೈತಿ, ನಮಗೂ ಗೊತ್ತಿತ್ತು, ಅವನಿಗೂ ಗೊತ್ತಿತ್ತು. ಆದ್ರೆ ಅದನ್ನು ನಾ ದೊಡ್ಡ ಗೆಲುವು ಅಂತ ತಿಳ್ಕೊಂಡು ಕಿಶನ್ ಇಡೀ ರಾಜ್ಯನ ನಾ ಗೆದ್ದನಪ್ಪ ಅನ್ನೋ ನಿಟ್ಟಿನೊಳಗೆ ಅವ ಹಾರಾಡ್ತದ. ಆ ನಿಟ್ಟಿನೊಳಗೆ ಏನು ಹಿಂದುಳಿದ ಏನು ಸಮಾಜ ಐತಲ್ಲ, ಆ ಸಮಾಜನ ತುಚ್ಛವಾಗಿ ಅವಹೇಳನಕಾರಿಯಾಗಿ ವಾಲ್ಮೀಕಿ ಮುಖಂಡರನ್ನ, ವಾಲ್ಮೀಕಿ ಸಮಾಜನ ಅತ್ಯಂತ ಹೇಯಕರವಾಗಿ ಶಬ್ದ ಬಳಕೆ ಮಾಡಿದಾನ. ಅದನ್ನೆಲ್ಲ ತಾವು ಮೀಡಿಯಾದಾಗ ನೋಡಿದ್ದೀರಿ. ಅದು ನನ್ನ ಬಾಯಿಲೆ ಅನ್ನುವಂಥ ಮಾತಲ್ಲ. ಈ ಸಂದರ್ಭದೊಳಗೆ ನಮ್ಮ ನಾಯಕರು ವಾಲ್ಮೀಕಿ ಇದ್ದಾರ, ಅಂಥವ್ರು ಇದ್ದಾರ ಅಂತಲ್ಲ, ನಮ್ಮ ನಾಯಕರು ಬೇಕಾದವ್ರು ಇರಲಿ. ಇವತ್ತು ಯಾವ ಸಮಾಜ ಈ ಸಮಾಜ ಅಂತ ಹೇಳ್ತಿಲ್ಲ, ಹಿಂದುಳಿದ ಸಮಾಜದ ಜೊತೆಗೆ ಎಲ್ಲ ಸಮಾಜನ ಅವಹೇಳನ ಮಾಡ್ಕೋತಾನೆ ಬಂದಿದ್ದೆ. ನಾವು ಎಲ್ಲರನ್ನೂ ಬೇದ ನಾವು ಅಂತಲ್ಲಿ ಭೇಟಿ ಹೋದಾರು ಸೇಕ್ ಬೇಕು ಅಂತದನ ಅಂಥ ರಕ್ತದಿಂದ ಬಂದವದ. ನಾವು ಒಂದ ಮಾತನ್ನ ಹೇಳ್ಬೇಕಂದ್ರೆ ಇದು ಅವಾಗ ಶೋಭೆ ಅಲ್ಲ, ಅವ್ನು ಶೋಭೆ ತರುವಂಥ ಮಾತಲ್ಲ. ಗೃಹ ಇಲಾಖೆಯವರು ಎಚ್ಚೆತ್ತುಕೊಂಡ ಅವನು ಕೂಡಲೇ ಬಂಧಿಸ್ರ ಇದು ಒಳ್ಳೇದು. ಇಲ್ಲ ಅಂತಂದ್ರೆ ಇದು ಕರ್ನಾಟಕ ತುಂಬ ಹಂಗೆ ಹಬ್ಬುದನ್ನ ಇದು ಅಶಾಂತಿಯನ್ನು ಕದಡುವಂಥ ಒಂದು ಮಾತು ಮಾತಾಡಿದಾನ. ಈ ಒಂದು ಮಾಧ್ಯಮದ ಮುಖಾಂತರ ನಾನು ವಿನಂತಿ ಮಾಡ್ಕೋತೀನಿ, ಹಿಂದುಳಿದ ಸಮಾಜನ ಯಾವ ರೀತಿ ಅವ್ನು ತುಚ್ಛವಾಗಿ ತುಳ್ಕೋತ ಬಂದ ರಾಜಕಾರಣ ಮಾಡತನ, ಇದು ಅವಂಗ ಶಾಪ ಕಟ್ಟಿಟ್ಟು ಕೂತೈತಿ. ಅದಕ್ಕೆ ದಯಮಾಡಿ ಎಲ್ಲ ಎಚ್ಚೆತ್ತುಕೊಂಡ ಸರ್ಕಾರ ಎಚ್ಚೆತ್ತುಕೊಂಡ ಅವ್ನ ಕೂಡಲೇ ಬಂಧಿಸ್ರೆ ಇದು ಶಾಂತಿಯುತವಾದ ಮುಗಿದು ಹೋಗ್ತೈತಿ. ಅದೇನು ಕಾಯ್ದೆ ಕಾನೂನು ಪ್ರಕಾರ ಏನು ವಾಲ್ಮೀಕಿ ನಾಯಕರದಾರ, ಏನು ಅವ್ರ ಮುಂದೆ ಕ್ರಮ ಕೈಗೊಳ್ತಾರ, ಏನು ಕಾನೂನು ಹೆಜ್ಜೆ ಇಡ್ತಾರನ್ನ ಇರಲಿ. ಅದಕ್ಕೆ ನಮ್ಮ ಏನು ಹಿಂದೂ ಸಮಾಜನ ಭೇದನ ಅದಕ್ಕೆ ನಾವು ಇವತ್ತಿನ ದಿವಸ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ವಿ. ಪ್ರತಿಭಟನೆ ಮಾಡಿ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಹಾಗೂ ಇನ್ನೂ ಪೊಲೀಸ್ ಇಲಾಖೆಗೆ ನಾವು ಕಂಪ್ಲೀಟ್ ರಿಜಿಸ್ಟರ್ ಮಾಡ್ತೀವಿ. ಈಗಾಗಲೇ ಬೆಳಗಾವಿಯಲ್ಲಿ ಕಂಪ್ಲೀಟ್ ರಿಜಿಸ್ಟರ್ ಆಗೈತೆ. ಅದಕ್ಕೆ ಈ ಒಂದು ಏನು ದಿಟ್ಟ ಹೆಜ್ಜೆನ ತುಳಿಯಾಕ ಅವಕಾಶ ಮಾಡಿ ಕೊಡಕ್ಕೆ ಹೋಗ್ಬಾರ್ದು ಸರ್ಕಾರದವ್ರ. ಅದಕ್ಕೆ ಎಚ್ಚೆತ್ಕೊಂಡು ಅವ್ನು ಅವ್ನು ಬಂಧಿಸ್ಬೇಕಂತೇಳಿ ವಿನಂತಿ ಮಾಡಿಕೊತನು. ಮತ್ತು ಕತ್ತಿ ಅವರೇ ನೀವು ತಿಳ್ಕೋರೆ, ಭಾಳ ಶಾನೆ ಆದನು ಮೀಸಿ ತಿರುವಾತನ ಅಂತ ಏನು ಮಾತಾಡ್ತಿಲ್ಲ, ಇದು ಅಲ್ಲ. ನಿನ್ನಂತ ಅಪ್ಪನಂತ ಹೊರಗಡೆ ಮಾತಾಡೋರು ಅದಾರು, ಎಲ್ಲರೂ ಅದಾರ, ಎಲ್ಲರೂ ತಾಯಿ ಹಲ್ಲ ಕುಡ್ದಾರ. ಹುಷಾರ್ದಾಗಿರಪ್ಪ, ಹುಷಾರ್ದಾಗಿರ. ಏನು ಬಾಯಿನಿಂದ ಏನು ಕೈ ಮಾಡ್ತಿ, ಏನು ಇದನ್ನ ಮಾಡ್ತಿ, ಏನು ಡ್ಯಾನ್ಸ್ ಮಾಡ್ತಿ, ಎಟ್ ಕುಡಿತಿ, ಎಲ್ಲಿ ಉಳ್ಳಾಡ್ತಿ, ಯಾರ್ಯಾರ ಮನೆಗೆ ಹೋಗ್ಯನೋ ಎಲ್ಲ ಗೊತ್ತೈತೆ, ಯಾರಿಗೇನು ಗೊತ್ತಿಲ್ಲ. ಎಲ್ಲೆಲ್ಲಿ ಹೋಗಿ ನೀನು ಏನು ಮಾಡ್ತಿ, ರಾತ್ರಿ ಏನು ಮಾಡ್ತಿ, ಹಗಲು ಏನು ಮಾಡ್ತಿ ಎಲ್ಲ ಗೊತ್ತೈತೆ. ಚೆನ್ನಾಗೆ ನಿನ್ನ ನ್ಯಾಲಿಗೆ ಬಾಯಾಗ ಇಟ್ಕೊಂಡ್ರೆ ಚಲೋ, ಇಲ್ಲಕ್ಕೆ ನ್ಯಾಲಿಗೆ ಕೋಲ್ ಬೇರೆ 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 ಕಡೆ ಕೊಡೋದಾಕೈತಿ. ಈ ಮಾಧ್ಯಮಕ್ಕೆ ಅಂದ್ರೆ ಎಚ್ಚರಿಕೆ ಕೊಡಾತು. ಗೋಕಾಕ್ ಜನತೆ ಅಷ್ಟೇ ಅಲ್ಲ, ಗೋಕಾಕ್ ಜನತೆನ ನೀ ಅವಮಾನ ಮಾಡಿದಿ, ಗೋಕಾಕ್ ಜನತೆ ಮುಂದೆ ಸಡ್ಡು ಹೊಡಿದ, ನೀ ಸಡ್ಡು ಹೊಡ್ಯಾಕ ಬಾ. ರಾಜಕಾರಣದಾಗ ಯಾವಾಗ ಬೇಕಾ ಸೋಲು ಗೆಲುವು ಇರೋದನ್ನು ಭಾಳ ಮಿಶ್ರಿತರ ಹೋಗ್ಬೇಡ. ಈಗ ಸೋತು ಅಂತಂದ್ರೆ ಏನು ಇದೊಂದು ಈಗೇನ ಡಿ ಸಿ ಸಿ ಬ್ಯಾಂಕ್ ತಿಳಿತಿಲ್ಲ, ಮುಚ್ಕೊಂಡ್ ಕುಂತಿಲ್ಲ, ಭಾಳ ಹರ್ಯಾಡಕ್ ಹೋಗ್ಬೇಡ. ಮುಚ್ಕೊಂಡ್ ಕೂತಿದಂದ್ರೆ ಮುಚ್ಕೊಂಡ್ ಕುಂಡ್ರು ಅಷ್ಟ. ಏನು ಮೂರ್ನಾಲ್ಕು ಸೀಟ್ ಬಂದ ಕೇಸಿಂದ ಏನು ನಮ್ದ ಏನು ಏನೋ ಅನ್ನತ್ತಾರಲ್ಲ, ಏನೋ ಅಣ್ಣ ತಮ್ಮ ಅಂತ ಏನು ಜೋಡೆತ್ತ, ನಿಮ್ಮ ಜೋಡೆತ್ತ ಯಾವಾಗ ಜೊತೆಗೆ ಹೇರಿದಿತ್ತು, ಯಾವಾಗ ಹೋಗ್ತೈತು, ಯಾವಾಗ ಒಂದಕ್ಕೆ ನಮ್ಗೇನು ಗೊತ್ತಿಲ್ಲ. ಇದು ನಿಮ್ಮ ಎಲ್ಲ ಗೊತ್ತೈತಿ, ನಿಮ್ಮ ಹಿಂದೆ ಏನೇನು ದುಬಾ ಚೂರಿ ಹಾಕ್ತೀರಿ, ಏನೇನು ಮಾತಾಡ್ತೀರಿ ಎಲ್ಲ ಗೊತ್ತೈತಿ. ಸುಮ್ಮನೆ ನಮ್ಮ ನಾಯಕರು ಅದಾರ, ನಮ್ಮ ನಾಯಕರು ಅದಾರ, ಪಾಪ ಅವ್ರು ಯಾಕೆ ಬರಾಕ್ ಹೋದ್ರು. ಇದನ್ನ ನಾವು ಸ್ವಾಭಿಮಾನದಿಂದ ನಮ್ಮ ಜಾತಿಗೆ ಧಕ್ಕೆ ಆಗಂತಲೇ ಮಾಡತ್ತು. ನಮ್ಗೆ ಯಾರು ಕುಮ್ಮಕ್ ಕೊಟ್ಟ ನೀವು ಮಾಡ್ರಿ, ಅವ್ರು ಮಾಡ್ರಿ, ಇವ್ರು ಮಾಡ್ರಿ ಅಂತೇಳಿ ಯಾರಿಗೆ ನಾವೇನು ಫೋನ್ ಹಚ್ಚಿಗೆ ಕರೆದೇ ಇಲ್ಲ. ಅವ್ರು ಸ್ವ ಸ್ವ ಖುಷಿಯಿಂದ ಮಾಡಾಕತ್ತಾರ. ತಿಳ್ಕೊ, ತಿಳ್ಕೊಂಡು ಹೆಜ್ಜೆ ಇಡು. ಇದು ಬೇರೆ ರೂಟ್ ತಾಳತೈತಿ. ನೀ ಏನು ಜೋಡೆತ್ತಾತು ಆ ಆತು ಏನು ಭಾಳ ಭಾಳ ಕೈ ಮಾಡಿ ಮಾಡಿ ಮೀಸಿ ತಿರುಗಿ ಮಾತಾಡತ್ತಿಲ್ಲ. ನಿನ್ನಂಥ ಮೀಸು ಎಲ್ಲರಿಗೂ ಇದಾವ, ಎಲ್ಲರೂ ತಾಯಿ ಎಲ್ಲ ಕೊಡ್ದಾರು. ಹುಷಾರ್ದಾಗ ಹೆಜ್ಜೆ ಇಡು. ಇನ್ನು ಮುಂದೊಂದು ದಿವಸದಾಗ ನಾವು ತಪ್ಪಿಸಿ ಹೋಗ್ಬೇಕಂದ್ರೆ ನೀ ಗಪ್ ಮನ್ಯಾಗಿರು ಚಲೋ ಇಷ್ಟ.
ಸರ್, ಈಗ ರ- ಅವರೆಲ್ಲ ಅದು ನಾವು ಆ ರೀತಿ ಅಂದಿಲ್ಲ ಮತ್ತು ರಾಜಕೀಯ ಉದ್ದೇಶ ಅದನ್ನ ತಿರುಚು ತಿರುಚು ಅಂತ ಹೇಳಿದಾರೆ ಅಂತೇಳಿ ವಿಶಾಲ್ ಪಕ್ಷ ಅಂತಾರೆ.
ಅವ ಹೆಂಗೆ ಏಳ್ರಾಗ ಹುಟ್ಟಿದ್ವು ಅಂತ ಕೇಳೋಣ, ನಾವು ಏನು ಏಳ್ರಾಗ ಹುಟ್ಟಿಲ್ಲಲ್ಲ. ಆ ವಿಡಿಯೋ ತೆಗೆದು ನೋಡಂತೇಳಿ ಅವ ನೋಡ್ರಾಗ ಅಂತೇಳಿ ಏನೋ ಡಾಲ್ಬಿ ಆರ ರಾತ್ರಿ ರಾತ್ರಿ ಅವ ಒಂದು ಹಾಫ್ ನೈಂಟಿ ಕುಡ್ಕೊಂಡ್ ರಾತ್ರಿ ಬಾಗಲ್ದಾಗ ಕುಂತ ಅಂಗಳದಾಗ ಕುಂತ ಮಾತಾಡ್ಯಾನಲ್ಲ, ಏ ಹಂಗೆ ಹಿಂಗೆ ನಾನು ಡಾಲ್ಬಿ ಹಚ್ಚಬೇಡ ತಂದರು, ಅದನ್ನ ತಿರ್ಚಿದಾರೋ ಇದಂತೂ ಹತಾಶೆ ಆಗ್ಯಾರೋ.
ಅನ್ಲಾಕ್ರಿ.
ನಿನ್ನಂಥ ಇಲೆಕ್ಷನ್ಗಳು ಭಾಳ ಭಾಳ ನೋಡಿದಾರ. ನಾ ದೊಡ್ಡ ದೊಡ್ಡ ನಾಯಕರು, ನಮ್ದು ಏನು ನಾಯಕರದಾರ ಭಾಳ ನೋಡಿದಾರ, ರಾಜ್ಯ ತುಂಬ ನೋಡಿದಾರ. ಪಾಪ ನಿಂದೇನದ ಇದು ಅಡುಗೆ ಮನ್ಯಾಗಿಂದ ಕೆ ಬಿ ಕೆದ್ದಿನ ಅಂತೇಳಿ ಭಾಳ ಮಿಸಿತಿರು ಏನು ನೀವು ಹೊಂಟಿದಿಲ್ಲ, ಅದು ಭಾಳ ಭಾಳ ಓವರ್ ಮಾಡಕ್ಕೆ ಹೋಗ್ಬೇಡ, ನೋಡ್ಕೋ. ತಿರ್ಚುವಂಥ ಅವಶ್ಯಕತೆ ಇಲ್ಲ. ತಿರ್ಚೋದೇನೋ ಲೋಕಕ್ಕೆ ಗೊತ್ತೈತಿಲ್ಲ ನೀ ಏನು ಬಿದ್ದಿ ಅಂತ ಅನ್ನೋದು. ಮತ್ತು ನೀ ಬೇದ್ರ ಡಾಲ್ಬಿ ಬಂದ್ ಮಾಡಿ ಅವ್ರು ಯಾಕೆ ನಗ್ತಾರೋ? ಅವ್ರು ಯಾಕೆ ನಗ್ತಾರ? ಡಾಲ್ಬಿ ಬಂದ್ ಮಾಡ್ರು ಹಚ್ಚಬೇಡತ್ತಂದ್ರೆ ಮುಂದಿನವ್ರು ಯಾಕೆ ನಗ್ತಾರೋ? ನೀ ಏನು ಬೇದೇನೋ ಇದ್ರಿಗೆ ಯಾರು ಗೊತ್ತೈತಿ. ಇದು ನೀ ಅಷ್ಟೇ ಇದಲ್ಲ, ನಿನಗೇನು ಜೋಡಿ ಸಾಥ್ ಕೊಟ್ಟು ನಕ್ಕದಲ್ಲ ಅವ್ರ ಮೇಲೂ ಕ್ರಮ ಕೈಗೊಳ್ಬೇಕಂತ ನಾವು ನಾವು ವೈಯಕ್ತಿಕವಾಗಿ. ಅದಕ್ಕೆ ಭಾಳ ಹುಷಾರ, ನ್ಯಾಲಿಗೆ ನ್ಯಾಲಿಗೆ ಒಳಗಿರಲಿ, ಯಾವ್ದ ಮನುಷ್ಯಗೆ ಜಾತಿಗೆ ಧಕ್ಕೆ ಆದ್ರೆ ಬಿಡುವಂಥ ವಿಚಾರ ಬರುದಿಲ್ಲ. ಇವತ್ತು ನಾನು ಮಾತಾಡಿ ನನ್ನ ಬಿಡುದಿಲ್ಲ, ಯಾರು ಸಿ ಎಮ್ ಮಾತಾಡ್ರು ಸಿ ಎಮ್ನ ಬಿಡುದಿಲ್ಲ ಜನ. ಯಾಕೆ ಜನ ತಿರುಗಿ ಬಿದ್ರೆ ಎಂತೆಂಥ ಸರ್ಕಾರಗಳು ಉಳಿ ಹೋಗ್ಯಾವ, ಸರ್ಕಾರಗಳು ಕಚೇರಿಗೆ ಉರಿ ಹಚ್ಚಾರ. ನೀನು ಆಫೀಸ್ಗೆ ನಿನಗೆ ಉರಿ ಹಚ್ಚೋ ಕಾಲ ಭಾಳ ದೂರ ಇಲ್ಲ. ಜಾತ್ರೆ ಇದ್ದಿ ಚಲೋ, ಇಲ್ದಕ್ಕನ ಉರಿ ಹಚ್ಕೋದಾಗದ ಐತಿ. ಸ್ವಲ್ಪ ಹುಷಾರ್ದಾಗಿರಿ, ಕತ್ತಿ ಅವ್ರೆ ಕತ್ತಿಗೆ ಹಾಕಿ ಹೋಗ್ಬೇಡ ಅಂತೇಳಿ ಇದು ಮಾಡ್ತಾರೆ.